ಕೋಲಾರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರು ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಮತ್ತು ಅಡ್ಡಗಲ್ ಕ್ಷೇತ್ರದ ನಿರ್ದೇಶಕರುಗಳಿಗೆ ಶ್ರೀನಿವಾಸಪುರ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಉಪಕಚೇರಿ ವತಿಯಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಮಾರುತಿ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನೂತನ ನಿರ್ದೇಶಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮ ಕುರಿತು ನೂತನ ನಿರ್ದೇಶಕರಾದ ಕೆಕೆ ಮಂಜುನಾಥ್ ಮಾತನಾಡಿ, ಈ ಹಿಂದೆ ಡೈರಿ ಕಾರ್ಯದರ್ಶಿ ನಿವೃತ್ತಿಯಾದರೆ ಮೂರು ಲಕ್ಷ ಇತ್ತು. ನಂತರ ನಾನು ಮತ್ತು ಹನುಮೇಶ್ ಅವರು ಅಧ್ಯಕ್ಷರೊಂದಿಗೆ ಮಾತನಾಡಿ ನಿವೃತ್ತ ಕಾರ್ಯದರ್ಶಿಗಳಿಗೆ ಐದು ಲಕ್ಷ ನೀಡುವಂತೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ ಅಂತ ಹೇಳಿದ್ರು. ತಾಲೂಕಿನಲ್ಲಿ ಒಟ್ಟು ನೂರ ಎಪ್ಪತ್ತೆಂಟು ಡೈರಿಗಳಿದ್ದು, ಅದರಲ್ಲಿ ನೂರ ಇಪ್ಪತ್ತೊಂದು ಸ್ವಂತ ಕಟ್ಟಡಗಳಿವೆ. ಸ್ವಂತ ಕಟ್ಟಡಗಳಿಗೆ ಸುಣ್ಣ ಬಣ್ಣ ಬಳಸಿಕೊಡಲು ಅನುದಾನ ಕೊಡಿಸುವುದಾಗಿ ತಿಳಿಸಿದ್ರು. ಹಸು ಮ್ಯಾಟ್, ಚಾಪ್ ಕಟರ್ಗಳನ್ನು ನೀಡಲಾಗ್ತಾ ಇದೆ. ಈ ಎಲ್ಲಾ ಸೌಲಭ್ಯಗಳಿಂದ ಹಾಲು ಉತ್ಪಾದನೆಗಾಗಿ ಹೆಚ್ಚು ಪ್ರೋತ್ಸಾಹ ನೀಡಲಾಗ್ತಾ ಇದೆ. ಯಾವ ಡೈರಿಗೆ ಸ್ವಂತ ಕಟ್ಟಡ ಇಲ್ಲವೋ ಅಲ್ಲಿ ನಿವೇಶನವನ್ನ ಗುರುತಿಸಿ ಕಟ್ಟಡವನ್ನ ಕೋಮುಲ್ನಿಂದ ನಿರ್ಮಾಣಕ್ಕೆ ಅನುದಾನ ಕೊಡಿಸಲು ಭರವಸೆ ನೀಡಿದ್ರು. ಇನ್ನು ಕೋಮುಲ್ ನೂತನ ನಿರ್ದೇಶಕ ಎನ್ ಹನುಮೇಶ್ ಮಾತನಾಡಿ, ಈಗಾಗಲೇ ಪಟ್ಟಣದಲ್ಲಿನ ಉಪಶಾಖಾ ಕಚೇರಿಯು ಸ್ವಂತ ಕಟ್ಟಡ ಇರಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಸ್ವಂತ ಜಾಗವನ್ನ ತೆಗೆದುಕೊಳ್ಳಲು ಕೋಮುಲ್ ಅಧ್ಯಕ್ಷರು ತಿಳಿಸಿದ್ದು, ಇನ್ನು ಒಂದೂವರೆ ವರ್ಷದಲ್ಲಿ ಸ್ವಂತ ಕಟ್ಟಡ ನಿರ್ಮಾಣ ಮಾಡಿಕೊಡಲಾಗುತ್ತೆ ಅಂತ ಭರವಸೆ ನೀಡಿದ್ದಾರೆ ಅಂತ ಹೇಳಿದ್ರು. ಕೋಮುಲ್ ಸಂಸ್ಥೆ ಉತ್ತಮವಾಗಿ ನಡೀತಾ ಇರೋದು ಕೇವಲ ಹಾಲು ಉತ್ಪಾದಕರಿಂದ ಮಾತ್ರ ಅಂತ ಹೇಳಿದ್ರು. ವರದಿ Arun Kumar H M, Srinivasapura, Jai Bhim news twenty four into seven. ಇದು ಬಹುಜನರ ನ್ಯಾಯಕ್ಕಾಗಿ.
ಹಾಗೂ ಕಾರ್ಯದರ್ಶಿಗಳೇ ಹಾಗೂ ರೈತರೇ ಮತ್ತು ಪತ್ರಕರ್ತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿವಸ ಸನ್ಮಾನ ನನಗೂ ಮತ್ತು ಅನ್ವೇಷಣೆಗ ಮಾಡ್ತಾ ತುಂಬಾ ಸಂತೋಷ ವಿಷಯ. ಆದ್ರೆ ಇವತ್ತು ಸನ್ಮಾನ ನಮ್ಗಾದ್ರೂ ನಿಮ್ದು ಅಂತೇಳಿ ಅದನ್ನ ನಿಮಗೆ ಸನ್ಮಾನ ನಿಮಗೆ ಸಲ್ಲಬೇಕು.
మనిషి చూస్తూ ఉంటుంది అలా.
ಅದೇ ರೀತಿ ನಾನು ರೈತರಲ್ಲಿ ಒಂದು ಮನವಿ ಮಾಡೋದಿಷ್ಟೇ, ಈಗ ಎಲ್ಲ ಎಲ್ಲ ಜನಾಂಗದವರು ಇದ್ದೀವಿ. ಆ ಜನಾಂಗ ಒಂದು ಕುಲಕಸುಬು ಅಂತ ಇರುತ್ತೆ, ಯಾವುದೇ ಜನಾಂಗ ಇರಲಿ. ಆದ್ರೆ ಇವತ್ತು ಮಾನವರಿಗೆ ಏನಾದ್ರೂ ನಮಗೆ ಕುಲಕಸುಬು ಅಂದ್ರೆ ಒಂದು ಹಸು ಸಾಕಣೆ ಮಾಡಿ ಆ ಡೈರಿಗೆ ಹಾಲಾಕಿ ನಾವು ಜೀವನ ಮಾಡೋದು ಕುಲಕಸುಬಾಗಿ ಇಟ್ಕೊಂಡಿದ್ವಿ. ಯಾಕಂದ್ರೆ ಬದುಕಬೇಕಾದ್ರೆ ನಮಗೆ ಅನಿವಾರ್ಯತೆ ಇದೆ. ಯಾವುದೇ ನಾವು ರೈತರಿದ್ದೀವಿ, ಎಲ್ಲರೂ ದೊಡ್ಡ ದೊಡ್ಡ ರೈತರಿದ್ದೀವಿ.